ಏನ್ ಗುಂಡಜ್ಜಿ, ಆರಾಮಾಗೈದಿಯಾ? ಉಂಡೆ ಅಲೇನೆ?
ಹ್ಞೂ ಕಣೆ, ಈಗಿನ ಉಂಡೆ ಕಣೆ. ಹಾ, ಅದೇ ಆತ ಪೂರಿ ಅಂತ ಮಾಡಿದ್ಲು ನನ್ನ ಸೊಸೆ. ಉಂಡಿದ್ಕು ಅದ್ಕೂ ಒಂಥರ ಗ್ಯಾಸ್ಟ್ರಿಕ್ ಆದಂಗೆ ಆಗೈತಿ. ಆಗ್ಲಾಗ್ಲಾನ ಒಂಥರ ತೇಗ್ ಬರ್ತವೆ, ಗೊಡ್ರಕ್ ಗೊಡ್ರಕ್ಕಮ್ಮಂಗೆ. ಹಾ, ಹೇಳತ್ತ, ಅದೇನ್ ಪೂರಿನ ಏನ್ ಕತ್ತಿ, ತಿಂಬಕ್ ಸರ್ ಬರ್ಲಿಲ್ಲ ಮಂಗೇನಿ, ಹಂಗೆ ರಬ್ಬರ್ ಆಗ್ದಂಗ ಆತ ಹಂಗೇನಿ.
<laughs> ಹಂಗೆ ಕಣ್ ಗುಂಡಜ್ಜಿ, ಮೈದಾ ಹಿಟ್ಟಿಂದ ಜಾಸ್ತಿನ ಮಾಡಕ್ ಹೋಗ್ಬೇಡ್ರಿ ತಿಂಡಿನ. ಈಗ ಈ ಪೂರಿ, ಆಮೇಲೆ ಮೈದಾ ಹಿಟ್ಟಿನಾಗೆ ಚಪಾತಿ ಮಾಡೋದು ಅಂತವೆಲ್ಲ ಮಾಡ್ಬೇಡ್ರಿ, ಅದು ಜಾಸ್ತಿ ಗ್ಯಾಸ್ಟ್ರಿಕ್, ಜೀರ್ಣ ಆಗಲ್ಲ ಜಲ್ದು. ಹಾ.
ಹ್ಞೂ, ನಾನು ಹಂಗೆ ಹೇಳ್ತೀನಮ್ಮ, ನನ್ನ ಸೊಸೆ ಕೇಳಲ್ಲ ಬಿಡತ್ತಿ. ಏ, ನಾವೇನೇನು ದಿನ ದಿನ ಅದ್ರಾಗೆ ಮಾಡ್ತೀವಿ. ಯಾವತ್ತೋ ಒಂದ್ ದಿವಸ, ವಾರಕ್ಕೋ 15 ದಿವಸ ಮಾಡ್ತೀನಮ್ಮ. ನೀನು ಒಂದ್ ದಿವಸ ತಿಂಬಕ್ ಹಂಗೇನೆ ನಾ ಹೆಂಗ ಆಡ್ತೀಯ ಅಂತನ ಬೈತಾಳ ಅವಳು. ಅದಕ್ಕೆ ಅತ್ತ ಇನ್ನೇನ್ ಮಾಡೋದಂತನ. ಒಂದ್ ನಾಲ್ಕೈದು ತಿನ್ನಮ್ಮ. ಹಾ, ನೀನ್ ಎಲ್ಗೂ ಹೋಗಲ್ವೇನೆ ಕೂಲಿನ? ಯಾರು ಕರ್ದಿಲ್ವೇ?
ಏ, ರಂಗ್ ನಳಿತಕ್ ಹೋಗೋಣ ಅಂತಾನ. ಕಡ್ಲೆ ಗಿಡನೆಲ್ಲ ನಾ ಗೇಯ್ದೇವ್ರಂತೆ, ಅದಕ್ಕೆ ಕಡ್ಲೆ ಬಳ್ಳಿ ಆಯಕ್ಕೆ ಕರ್ದೇವ್ರಿ, ಹೋಗ್ಬೇಕು. ಹಾ.
ಹ್ಞೂ ಕಣಮ್ಮ, ಮಳೆ ಬರ್ಲೇ ಇಲ್ಲ ನೋಡು. ಆಲೆ ಒಂದ್ ತಿಂಗಳು ಮ್ಯಾಲಾತಲೆ ಮಳೆ ಬರ್ದಲೇನೆ. ನಾವು ಕೀಳಕ್ಕೆ ಹೆಂಗ್ ಮಾಡ್ಬೇಕಮ್ಮ? ಹಾ, ಇನ್ನೊಂದ್ 2 ದಿವಸ ಬಿಟ್ರೆ ಮೊಳಕೆ ಆಗ್ತವೆ. ಕೀಳಣ ಅಂತಂದ್ರೆ ಮಳೆ ಬರ್ಲಿಲ್ಲ. ಏನ್ ಮಾಡೋದಮ್ಮ? ನಾವು ಗೇಯಿಸ್ಬೇಕತ್ತ, ಇನ್ನೇನ್ ಮಾಡೋದು? ಇಲ್ದಿದ್ರೆ ಎಲ್ಲ ಮೊಳಕೆ ಆಗ್ತವೆ. ಹಾ.
ಹ್ಞೂ, ಇನ್ನೊಂದ್ 2 ದಿವಸ ಮಳೆ ಬರ್ಲಿಲ್ಲ ಅಂತಂದ್ರೆ ನೋಡ್ಕೊಂಡು ಸುಮ್ಮನ ಗೇಯ್ಸ್ರಿ. ಹಾ, ಯಾಕೆ ಸುಮ್ಮನೆ ಇರಾ ಕಾಯಿನೂ ಅಧ್ವಾನ ಮಾಡ್ಕೊಂತೀರ?
ಹ್ಞೂ, ಈ ವಾರ ನೋಡ್ಕೊಂಡು ಮುಂದಿನ ವಾರ ಗೇಯನ ಅಂತ ಹೇಳೇನೆ ನಮ್ಮ ಹುಡ್ಗ. ಹಾ, ಇದ್ಯಾಕೆ ಬಾನುನು ಲಸ್ಮಕ್ಕನು ಇಬ್ರು ಒಂದೇ ಸರಿ ಬರ್ತಾ ಇದಾರೆ ಯಾಕನ? ಹಾ, ಬರ್ರೇ ಲಸ್ಮಕ್ಕ, ಬಾನು, ಎಲ್ಗ್ ಹೋಗ್ತಾ ಇದೀರ ಇತ್ಲಾಗೆ?
ಇಲ್ಲೇ ಅದೇ ಗೌರಿರ್ ಮನೆಯಲ್ಲಿ ಏನೋ ಮಿಷಿನ್ ತಂದಿದಾರಂತೆ, ಅದನ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ವಿ. ನಾನು ಲಕ್ಷ್ಮಿಂದ ಅಕ್ಕ ನಿಮ್ದು ಇಬ್ರು ಇಲ್ಲಿ ನಿಂತಿದ್ರಲ್ಲ, ಅದಕ್ಕೆ ನಿಮ್ದಕ್ಕೆ ಕೂಡ ಕರ್ಕೊಂಡು ಹೋಗೋಣ ಅಂತ ಹೇಳಿ ಕರಿಯಕ್ ಬಂದ್ವಿ. ಬನ್ನಿ ಗುಂಡದ ಅಕ್ಕ. ಅವಳು ಏನೋ ಗೌರಿ ಏನೋ ನೆಲ ವಾಶ್ ಮಾಡೋದಕ್ಕೆ ಏನೋ ಮಿಷಿನ್ ತಂದಿದ್ದಾಳಂತೆ, ಅದನ್ನ ಹೋಗಿ ನೋಡ್ಕೊಂಡ್ ಬರೋಣ ಅಂತ ಹೊರಟಿದೀವಿ. ನಮ್ದು ಮತ್ತೆ ಲಕ್ಷ್ಮಿಂದ ಅಕ್ಕ. ಬರ್ತೀರಾ ನೀವುನು? ಹಾ, ಬನ್ನಿ ಹೋಗೋಣ. ಏನೋ ನೆಲ ಒರ್ಸಕ್ಕೂ ಮಿಷಿನ್ ಬಂದೈತಾ?
ನೆಲ ಒರ್ಸೋ ಮಿಷಿನ್ ತಂದವಳ ಗೌರಿ, ಅದ್ ಹೆಂಗಿರುತ್ತೆ ತಾಯಿ? ಅಬ್ಬಬ್ಬಬ್ಬ, ಅಲ್ಲ, ಬಟ್ಟೆ ಒಗೆ ಮಿಷಿನ್ ಬಂತು, ಆಮೇಲೆ ಇದು ಖಾರ ರುಬ್ಬ ಮಿಷಿನ್ ಬಂತು, ಈಗ ನೆಲ ಒರ್ಸೋದು ಬಂದಿತ್ತೇನು?
ಹ್ಞೂ ಕಣ್ ಗುಂಡಜ್ಜಿ, ನೆಲ ಒರ್ಸೋದು ಬಂದೈತೆ, ಪಾತ್ರೆ ತೊಳೆಯೋದು ಬಂದೈತಿ, ಎಲ್ಲ ಬಂದೈತಿ. ಅದಕ್ಕೆ ಗೌರಿ ತಂದೇವಳಂತೆ ನಮ್ಮೂರಾಗೆ, ನೋಡ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ಬರ್ರಿ ಹೋಗಿ ನೋಡ್ಕೊಂಬರೋಣ, ಅದ್ ಹೆಂಗ್ ಒರ್ಸುತ್ತೆ ಏನು ಅಂತ ನೋಡ್ಕೊಂಡು ಕೇಳ್ಕೊಂಬರೋಣ, ಎಷ್ಟು ಏನ್ ಕತೆ ಅಂತಾನ.
ಹ್ಞೂ, ಬರ್ರಮ್ಮ, ನಾವು ಬತ್ತೀವಿ, ಹೋಗೋಣ. ಹಾ.
ರೀ ಗೌರಿ, ಏನೇ ಏನೋ ಮಿಷಿನ್ ತಂದಿದೀಯಂತೆ? ಅಯ್ಯೋ, ಇದೇನಿದು, ಇಷ್ಟೊಂದ್ ಜನ ಬಂದ್ಬಿಟ್ಟಿದೀರಾ? ಆಗ ನೀವ್ ಯಾವಾಗ ಬಂದ್ ನಿಂತ್ಕೊಂಡ್ರಿ? ಹಿಂದೆ ನಿಂತ್ಕೊಂಡಿದ್ರಿ ಗುಂಡಜ್ಜಿ, ಭಾಗ್ಯಮ್ಮ, ಲಸ್ಮಕ್ಕ, ಬಾನು. ಹಾ, ನೀವುನು ಅದೇ ನೆಲ ಒರ್ಸೋದು, ಆಮೇಲೆ ಕಸ ಗುಡ್ಸೋದು ಮಿಷಿನ್ ತಂದೇವಳಲ್ಲ ಗೌರಿ, ಅದನ್ನ ನೋಡಕ್ ಬಂದ್ರ? ನಾನು ಇವಾಗಿನ ಅದನ್ನೇ ಕೇಳಕ್ ಬಂದೆ ಕಣ್ರಿ. ಹಾ. ಇಲ್ಲೇ ಗೌರಿ, ಅದೇನೋ ನೆಲ ಒರ್ಸೋದು, ನೆಲ ಗುಡ್ಸೋದು ಮಿಷಿನ್ ತಂದಿದ್ಯಂತೆ. ಹಾ, ಅದೇ ಹೆಂಗಿರುತ್ತೆ ಅಂತ ನಾನು ನೋಡ್ಕೊಂಡು ಹೋಗಕ್ ಒಂದ್ವಮ್ಮ ನಾವು. ಹಾ, ಅದೇ ಹೆಂಗಿರುತ್ತೆ ತೋರ್ಸೆ ನಮ್ಗೊಂದಿಟ, ನೋಡ್ತೀವಿ, ನಾವೆಂದು ನೋಡಿಲ್ಲ. ಹಾ, ಬರ್ರಕ್ಕ, ಅದಕ್ಕೇನಂತೆ, ಈಗ ಇಲ್ಲೇ ಐತ್ ನೋಡ್ರಿ, ಇದೇ ಮಿಷಿನ್. ಹಾ, ರೋಬೋಟ್. ಇದೇನೆ? ಇದೆ ಕಣ್ರಕ್ಕ, ಇದೇ ರೋಬೋಟ್. ಒಂದ್ ಬಟನ್ ಒತ್ತಿದ್ರೆ ಸಾಕು, ಹಾ, ಆಟೋಮೆಟಿಕ್ ಆಗಿ ಅದೇನೆ ಕಸ ಗುಡ್ಸಿ ನೆಲ ಒರ್ಸ್ಕೊಂಡ್ ಬರುತ್ತೆ. ಹಾ, ನೆನ್ನೆ ದಿಸಿನ ತಂದ್ವಿ.
ಆ, ಇದೇ ಕಸ ಗುಡ್ಸಿ ನೆಲನೂ ಒರೆಸ್ಕೊಂಡ್ ಬರುತ್ತಾ? ಹೆಂಗೆ ಇದು? ಆ?
ಹ್ಞೂ ಕಣ್ಗುಂಡಜ್ಜಿ, ಇದೇನೆ ಒಂದು ರಿಮೋಟ್ ಕೊಟ್ಟಿರ್ತಾರೆ. ರಿಮೋಟ ಒಂದ್ ಬಟನ್ ಒತ್ತಿದ್ರೆ ಸಾಕು, ಪೂರ್ತಿ ಹಿಂಗೇನೆ ಮನೆ ಸುತ್ತ ಸುತ್ತ ಹಾರ್ಕೊಂಡು ಕಸ ಎಲ್ಲ ಗುಡ್ಸ್ಕೊಂಡು ಹಂಗೆ ನೀಟಾಗಿ ನೆಲನೂ ಒರೆಸ್ಕೊಂಡ್ ಬಂದ್ಬಿಡುತ್ತೆ. ಹಾ, ಹೌದೇನು? ಕಸನೂ ಗುಡ್ಸಿ ಹಂಗೆ ಹಿಂದೆಲೇನು ನೆಲನೂ ಒರೆಸುತ್ತಾ? ಹ್ಞೂ ಕಣಕ್ಕ, ಕಸ ಎಲ್ಲ ನಾವೊಂದ್ ಬಾಕ್ಸ್ನಾಗ ಹಾಕೊಂಡಿರುತ್ತೆ, ಇನ್ನೊಂದಕ್ಕೆ ನೀರು ಒಯ್ದಿರ್ತೀವಿ. ನೀರು ಒಯ್ದಿದ್ದೆ ಅದೊಂದು ಬಟ್ಟೆ ತರ ಇರುತ್ತೆ ಕೆಳಗೆ, ಆ ಬಟ್ಟೆಗೆಲ್ಲ ಕ್ಲೀನ್ ಮಾಡ್ಕೊಂಡ್ ಬರುತ್ತೆ. ಹಾ, ತಿರ್ಗಾ ಒಂದು ಸ್ಟ್ಯಾಂಡ್ ಕೊಟ್ಟಿರ್ತಾರೆ, ಅದೇ ಚಾರ್ಜರ್ ಎಲ್ಲನ ಅಲ್ಲೇ ಕನೆಕ್ಟ್ ಮಾಡಿರ್ತೀವಿ. ತಿರ್ಗಾ ಅದೆಲ್ಲನ ಕ್ಲೀನಿಂಗ್ ಆದ್ಮೇಲೆ ಅದೇ ಅದೇ ಬಂದು ಅಲ್ಲೇ ಕುತ್ಕೊಂಬುತ್ತೆ. ಹಾ. ಹೌದಾ? ಅಯ್ಯೋ ರಾಮ, ನೋಡಿದ್ರ ಲಕ್ಷ್ಮೀ ಅಕ್ಕ, ಏನೆಲ್ಲ ಮಿಷಿನ್ ಬಂದಿದೆ ಅಂತ. ಹಾ, ಎಲ್ಲ ಮಿಷಿನ್ ಬಂದು ಬಂದು ಹೆಣ್ಮಕ್ಳು ಕೆಲಸನೇ ಮಾಡದೇ ಇರೋ ತರ ಆಗ್ಬಿಟ್ಟಿದೆ ಈಗ. ಕೂತು ಕೂತು ಎಲ್ರು ಈಗ ಅಯ್ಯಯ್ಯಪ್ಪ, ಕ್ವಿಂಟಲ್ ಕ್ವಿಂಟಲ್ ಗಟ್ಲೆ ವೆಯ್ಟ್ ಬರ್ತಾರೆ ಈಗ ಹೆಂಗಸರು. ಅದಕ್ಕೆ ನೂರೆಂಟು ಕಾಯಿಲೆ ಬರ್ತವೆ. ಹ್ಞೂ ಕಣೆ ಬಾನು, ನೀನು ಹೇಳೋದು ನೂರಕ್ಕೆ ನೂರು ಸತ್ಯವಾದ ಮಾತು. ಕಾಲ ಬದಲಾದಂಗೆ ಬದಲಾದಂಗೆ ಮನುಷ್ಯಂಗೆ ಕೆಲಸ ಕಮ್ಮಿ ಆಗುತ್ತೆ, ಎಲ್ಲ ಮಿಷಿನೇ ಮಾಡ್ತವೆ. ಹಾ, ಮನುಷ್ಯ ಏನಿದ್ರು ದುಡ್ಡು ದುಡಿಯೋದಷ್ಟೇನೆ. ಹಾ, ದುಡ್ಡು ದುಡ್ದಂಗೆಲ್ಲನ ಸುಮ್ಮನೆ ಆರಾಮ ಕುತ್ಕೊಂಡಿರ್ಬೋದು. ಮನೆಗೆ ಬರುತ್ತೆ ತಿಂಡಿ ಊಟ ಎಲ್ಲನ, ಬಟ್ಟೆ ಒಗಿತೆ ಮಿಷಿನ್ ಐತೆ, ಆಮೇಲೆ ಅಡ್ಗೆ ಮಾಡೋನು ರೋಬೋಟನು ಬಂದೈತಂತೆ ಇವಾಗ. ಕಸ ಗುಡ್ಸೋದು ನೆಲ ಒರ್ಸೋದು ಮಿಷಿನ್ ಬಂದೈತೆ. ಇನ್ನ ಎಂತೆಂತ ಮಿಷಿನ್ ಬರ್ತಾವೋ ಏನು. ಹಾ, ಹ್ಞೂನಮ್ಮ, ಗೌರಿರಂದ್ರೆ ಇಬ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಸಂಬಳ ದುಡಿತಾರೆ, ವಾಸ ಮನೆ ಬೇರೆ ತಂದು ಇಕ್ಕೊಂಡವ್ರಿ. ಹ್ಞೂ, ನಮ್ಮಂತರೆಲ್ಲ ತರಕ್ಕಾಗುತ್ತೇನಮ್ಮ? ಏನ್ ಗುಂಡಜ್ಜಿ ಇಂಥವೆಲ್ಲನ? ನಮ್ದು ಹಳೇ ಮನೆ, ಮಣ್ಣೆಲ್ಲ ಸೋರುತ್ತೆ. ಅಂತ ಮನೆಗಿಂತ ತಗೊಂಡೋಗಿ ಇಕ್ಕಿರಿ. ಹಾ, <laughs> ಗುಂಡಿ ಹಳ್ಳ ಎಲ್ಲ ಇರ್ತವೆ ಅಲ್ಲೆಲ್ಲನ, ಕಲ್ಲೆಲ್ಲನ ಹಾಕಿರ್ತೀವಿ. ಅವು ಕಡಪ ಕಲ್ಲು ಒಟ್ಟು ತರ್ಕಲಾಗಿರ್ತವೆ, ಅಲ್ಲಿ ಕ್ಲೀನ್ ಮಾಡೋಕ್ಕಾಗಲ್ಲ, ಏನೂ ಇಲ್ಲ. ಏನು ಇದು ಟೈಲ್ಸ್ ನೆಲ ಆದ್ರೆ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡ್ಕೊಂಬರ್ತವೆ. ನಮ್ಮಂತ ಮನೆ ಗಾರೆ ನೆಲ ಆಮೇಲೆ ಕಡಪ ಕಲ್ಲಿದ್ ಬಂಡೆ ಆದ್ರೆ ಕ್ಲೀನ್ ಮಾಡೋಕ್ಕಾಗುತ್ತೆ ಇವು ಕೈಲಿ? ಹಾ, ಹ್ಞೂ ಕಣ್ ಭಾಗ್ಯಕ್ಕಯ್ಯ, ನೀನು ಹೇಳಿದ್ದು ಸರಿನೇ. ಇವು ಏನಿದ್ರು ಟೈಲ್ಸ್ ನೆಲಕ್ಕೆ ಅಷ್ಟೇನೆ. ಈ ಕದ್ರ ನೆಲ ಗಾರೆ ನೆಲ ಅಂತವಕ್ಕಾದ್ರೆ ಅಲೇನೆ ಆಗಲ್ಲ. ಟೈಲ್ಸ್ ನೆಲ ಅಂದ್ರೆ ನುಣುಪಾಗಿರ್ತಾವಲ್ಲ, ಅಚ್ಚುಕಟ್ಟಾಗಿ ಕ್ಲೀನ್ ಮಾಡ್ಕೊಂಡ್ ಬರ್ತವೆ. ಒಂದೇ ಸಮಕ್ಕೆ ಇರುತ್ತೆ ಟೈಲ್ಸು ನೆಲ, ಅದಕ್ಕೆ ಬರ್ತವೆ. ಈ ಕಡಪ ಕಲ್ಲಿನ ಬಂಡೆ ಆದ್ರೆ ಒಂತಾಗೆ ತಗ್ಗು ಎಲ್ಲ ನಾವೊಂದು ಗಾರೆ ದಿಂಡು ಕಿತ್ಕೊಂಡು ಹೋಗಿದ್ರೆ ಅಲ್ಲಿ ಗುಂಡಿ ಹಂಗೆ ನಿಂತ್ಕೊಂತವೆ. ಹಾ, ಅಲ್ಲೆಲ್ಲ ಹೋಗಲ್ಲ. ಈಗೇನಿದ್ರು ಟೈಲ್ಸ್ ನೆಲ ಆಗ್ಬೇಕು, ಸಮೂಕಿದ್ರೆ ಕ್ಲೀನ್ ಮಾಡ್ಕೊಂಡ್ ಬರ್ತವೆ. ಹಾ, ಹಾಕ್ ತೋರ್ಸೆ ಗೌರಿ, ಈ ಹೆಂಗೆ ಕ್ಲೀನ್ ಮಾಡುತ್ತೆ ಅಂತ ನಾವು ನೋಡ್ತೀವಿ. ಹ್ಞೂ, ಈಗ ಗುಂಡಜ್ಜಿ ನೋಡು, ರಿಮೋಟ್ ಕೊಟ್ಟಿದಾರ. ಒಂದ್ ರಿಮೋಟ್ ಒಂದ್ ಬಟನ್ ಒತ್ತಿದ್ರೆ ಸಾಕು, ಅದೇ ಕದೇನೆ ಹೋಗ್ಬಿಡುತ್ತೆ. ಮನೆ ಸುತ್ತನ ರೌಂಡ್ ಹಾಕ್ಕೊಂಡ್ಬರುತ್ತೆ, ಕಸ ಪಸ ಎಲ್ಲ ಹೊಡ್ಕೊಂಡು ಹಂಗೇನೆ ಮನೆ ಎಲ್ಲಾನು ಒರೆಸ್ಕೊಂಡು ಬಂದ್ಬಿಡುತ್ತೆ. ಹಾ.
ಎಲೆ ನೋಡ್ದೇನೆ ಲಸ್ಮಕ್ಕ, ಆ ರಿಮೋಟ್ನಾಗೆ ಒಂದ್ ಬಟನ್ ಒತ್ತುತ್ತಿದ್ದಂಗೆನೆ ಹೆಂಗ್ ಅದೇಡ್ ಕದೆ ಹೋಗ್ತೈತಿ. ಹಾ, ಅಬ್ಬಬ್ಬಬ್ಬ, ಎಂತೆಂತ ಬಂದೈತಿ ತಾಯಿ.
ಕಣ್ ಗುಂಡಕ್ಕಯ್ಯೋ, ಇವಾಗ ಇಷ್ಟು ಬಂದೇವೆ, ಇನ್ನು ಮುಂದೆ ಎಂತೆಂತ ಬರ್ತಾವೋ ಏನ್ ಕತೆ ಯಾರಿಗ್ ಗೊತ್ತು. ಹಾ, ಈಗ್ಲೇನೆ ಮನುಷ್ಯ ಇಂಥವೆಲ್ಲ ಮಿಷಿನ್ ಬಂದು ಸೋಂಬೇರಿ ಆಗಿದಾನೆ. ಎಲ್ಲನ ಬಟ್ಟೆನೂ ಒಗಿತೈತ್ ಮಿಷಿನ್, ನೆಲನೂ ಗುಡ್ಸುತ್ತೆ, ಪಾತ್ರೆನೂ ತೊಳೆಯೋ ಮಿಷಿನ್ ಬಂದೈತಿ. ಇನ್ನು ಯಾತೆತ್ರ ಮಿಷಿನ್ ಬರುತ್ತೋ ಏನೋ. ದುಡ್ಡು ದುಡಿಯೋದು ಒಂದು ಮುಖ್ಯ ನೋಡಮ್ಮ. ದುಡ್ಡು ಚೆನ್ನಾಗಿ ದುಡಿದ್ರೆ ನೀನ್ ಕುಂತಿದ್ದಾಗೇನೆ ಎಲ್ಲ ಕೆಲಸನೂ ಆಗುತ್ತೆ, ನೀನೇನು ಕೆಲಸ ಮಾಡೋದೇ ಬೇಡ. ಹಾ. ಹ್ಞೂ ಕಣೆ ಲಸ್ಮಕ್ಕ, ಎಂತ ಚೆನ್ನಾಗಿ ಗುಡಿಸ್ಕೊಂಡ್ ಬರುತ್ತೆ ನೋಡಿ ನೋಡಿ, ಅದೇ ಕದೇನೆ ಹೆಂಗ್ ಹೋಗುತ್ತೆ ಹಂಗೇನೆ. ನನಗಂತೂ ಇಂಥ ತರ್ಬೇಕು ಅನ್ಸುತ್ತೆ ಕಣೆ. ನಮ್ದೇ ನನ್ನ ಹೊಸ್ಮನೆ ಆಗ್ಬಿಟ್ಟಿದ್ರೆ ನಾನು ತಂದು ಬಿಡ್ತಿದ್ದೆ ಕಣೆ, ಯೋಟನಾಗ್ಲಿ. ಹಾ.
ಅಯ್ಯೋ ಪಾಪ, ನಿನ್ ಗಂಡುಗೆ ಹೇಳಿ ಒಂದ್ ಹೊಸ ಮನೆ ಕಟ್ಸಿ ಇಂಥದ್ದೊಂದ್ ಮಿಷಿನ್ ತಂದಿಕ್ಕೇಳೆ ಜಯಮ್ಮ. ಅವಾಗ ಊರಾಗ ಎಲ್ಲಾರ್ಗು ತೋರಿಸಿ ಸಖತ್ತು ಬಿಲ್ಡಪ್ ಕೊಡ್ಬೋದು. ನೀನ್ ಮೊದ್ಲೇ ಬಿಲ್ಡಪ್ ಜಯಮ್ಮ ಅಂತ ಹೇಳಿ ಫೇಮಸ್ ಆಗಿದ್ಯಾ ನಮ್ಮೂರಾಗೆ. ಅಂತದ್ರಾಗೆ ಹೊಸ ಮನೆ ಕಟ್ಸಿ ಇಂಥದ್ದೇನ ಮಿಷಿನ್ ತಂದ್ರೆ ನಿನ್ನಂತೂ ಹಿಡಿಯಕ್ಕಾಗಲ್ಲ ಬಿಡು, ಅಲ್ವೇನೆ ಲಸ್ಮಕ್ಕ? <laughs> ಸರಿಯಾಗಿ ಹೇಳ್ದೆ ಕಣೆ ಭಾಗ್ಯಮ್ಮ. ಅದಕ್ಕೆ ಮತ್ತೀಗ ದೇವರು ಯಾರಿಗೆ ಎಷ್ಟೆಷ್ಟು ಕೊಡ್ಬೇಕೋ ಅಷ್ಟೇ ಕೊಡೋದು. ಇವಳು ಭಾಗ್ಯಮ್ಮ ಒಬ್ಳು. ಓಹೋ, ಇವಳು ಯಾತನ ತಂದ್ರೆ ಮನೆಗೆ ಯಾರಿಗೂ ತೋರಿಸ್ದಂಗ ಹಂಗೆ ಇಕ್ಕೆಂತಾಳೆ. ಗನ್ವಾಗಿ ಎಲ್ಲಾರನ್ನು ಕರ್ ಕರ್ ತೋರಿಸ್ತಾಳೆ. ಹೊಸ ಸೀರೆ ತಂದ್ರು, ಯಾತನ ಒಂದ್ ಮಂಚ ತಂದ್ರು ಕರ್ ತೋರಿಸ್ತೀಯಲ್ಲಿ, ಒಂದ್ ಬೀರ್ ತಂದ್ರು ತೋರಿಸ್ತೀಯ, ನಮ್ದು ಎಷ್ಟು ದೊಡ್ಡ ಬೀರು ನೋಡ್ ಬರ್ರಿ ಅಂತಾನ. ಆಹಾ, ಇವಳೆ ನಂಗೆ ತೋರ್ಸಿ ಹಂಗ ಒಂದ್ ಈಟು ಬಿಲ್ಡಪ್ ಕೊಡಲ್ಲ ಮಂಗೆ ನನ್ಗೆ ಹೇಳ್ತಾಳೆ. ಬಾಯಿ ಮುಚ್ಕೊಂಡು ನಿಂತ್ಕಳೆ ಭಾಗ್ಯಮ್ಮ.
ಹೋಗ್ಲಿ ಬಿಡೆ ಜಯಮ್ಮ, ಸುಮ್ನೆ ಅವಳು ತಮಾಷೆಗೆ ಹಂಗ ಅಂತಾಳೆ, ನೀನ್ ಯಾಕೆ ಹಂಗ್ ಸಿಟ್ಟಾಗ್ತೀಯ? ಎಷ್ಟ್ ಕೊಟ್ಟೆ ಗೌರಿ ಇದಕ್ಕೆ?
ಮತ್ತೆ ಸುಮ್ಮನೆ ಇರ್ಬೇಕಮ್ಮ. ಅಲ್ಲ, ನೀವೇನು ಯಾರು ಯಾತನ ತೊಂದ್ರೆ ಯಾರಿಗೂ ತೋರ್ಸಂಗ ಹಂಗೇನೆ ಬಚ್ಚಿಕೆಂತೀರೇನ್ ಬೀರ್ನಕ್ಕಿ? ತೋರ್ಸೆ ತೋರಿಸ್ತೀರ ತಾನೆ. ಯಾತನ ಒಂದು ಏರ್ಪಿನ ತೊಂದ್ರುನು ತೋರಿಸ್ತಾಳೆ ಲಸ್ಮಕ್ಕ. ಗನ್ವಾದಂಗಿ.
ಹೆಂಗಸ್ರು ಗುಣಾನೇ ಅಷ್ಟು ಬಿಡೆ. ಒಂದ್ ರೂಪಾಯಿ ಯಾತನ ತಂದ್ರು ಇನ್ನೊಬ್ರಿಗೆ ತೋರಿಸಿದ್ರೇನೆ ಅವ್ರಿಗೆ ಸಮಾಧಾನ. ಯಾರೇನ್ ಕಮ್ಮಿ ಇಲ್ಲ ಇದ್ರಾಗೇನು, ಸುಮ್ ನಿಂತ್ಕೊಳ್ರಿ. ಗೌರಿ, ಎಷ್ಟ್ ಕೊಟ್ಟೆ ಇದಕ್ಕೆ? ಎಷ್ಟ್ ಬಿತ್ತು ಹೇಳಿ?
ಇದು 25,000 ಕಣ್ಗುಂಡಜ್ಜಿ. ಆನ್ಲೈನಾಗೆ ಬುಕ್ ಮಾಡಿದ್ದೆ, ಬಂದಿತ್ತು ನಿನ್ನೆ ದಿವಸ. ಹೌದಾ ಗೌರಿ, ಮೊಬೈಲಲ್ಲೇ ಬುಕ್ ಮಾಡಿ ತರಿಸ್ಕೊಂಡಿದ್ದ, ಇಲ್ಲಿಗೆ ತಂದ್ಕೊಡ್ತಾರ? ಹೌದು ಬಾನು ಅಕ್ಕ, ಈಗ ಎಲ್ಲಾನ ಹಳ್ಳಿಲೂ ಬುಕ್ ಮಾಡಿದ್ರೆ ಸಾಕು, ತಂದು ಕೊಡ್ತಾರೆ. ನೀನ್ ಏನೇ ಐಟಮ್ ಬೇಕು ಅಂದ್ರೂ ಆನ್ಲೈನ್ ಬುಕ್ ಮಾಡು, ತಂದು ಕೊಡ್ತಾರೆ. ಇಂಥ ಕಸ ಗುಡ್ಸೋ ಮಿಷಿನ್ ಆಗ್ಲಿ, ವಾಷಿಂಗ್ ಮಿಷಿನ್ ಆಗ್ಲಿ, ಫ್ರಿಡ್ಜ್ ಆಗ್ಲಿ, ಟಿವಿ ಆಗ್ಲಿ, ಏನೇ ಬುಕ್ ಮಾಡಿದ್ರು ಬರುತ್ತೆ ಇಲ್ಲಿ. ಅನು, ನೀನೇನ್ ಇವಾಗ ಇಂಥ ಮಿಷಿನ್ ತರಂಗಿಲ್ಲ, ಏನೂ ಇಲ್ಲ, ಸುಮ್ನಿರು. ಎಲ್ಲ ಯಾಕೆ ತಿಳ್ಕೊಂಡೆ? ನಿನ್ಗೆ ಏನಾಗ್ಬೇಕಾಗೈತೆ? ನೀನೇನ ತತ್ತಿದ್ಯಾ ಇಂಥ ಮಿಷಿನ್? ಅಯ್ಯೋ ಇಲ್ಲ ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಎಲ್ಲ ಈ ತರ ಮಿಷಿನ್ ತಗೊಳ್ಳಿಕ್ಕೆ ಎಲ್ಲಿ ಅದೃಷ್ಟ ಬಂದಿದೆ ಹೇಳ್ರಿ. ನಮ್ದು ಹತ್ತೆ ಏನಾದ್ರೂ ಗೊತ್ತಾದ್ರೆ ಅಷ್ಟೇ. ನಿಮ್ದು ಏನ್ ಮಾಡಕ್ಕೆ ಇರೋದು? ನಿಮ್ದು ಮದುವೆ ಮಾಡ್ಕೊಂಡ್ ಬಂದಿರೋದು ಸುಮ್ನೆ ಕೂತ್ಕೊಂಡು ತಿನ್ಲಿಕ್ಕೆ ಅಲ್ಲ, ಮನೆ ಕ್ಲೀನ್ ಮಾಡ್ಲಿಕ್ಕೆ, ಬಟ್ಟೆ ಒಗಿಲಿಕ್ಕೆ, ಅಡ್ಗೆ ಮಾಡ್ಲಿಕ್ಕೆ ಕರ್ಕೊಂಡ್ ಬಂದಿರೋದು. ಬಾಯಿ ಬಾಕ್ಸಿ ಮಾಡು ಅಂತ ಮಾಡ್ಕೊಂತ ಇರುತ್ತೆ ಆ ಮುದುಕಿ. ಈ ತರ ಮಿಷಿನ್ ತಗೊಂತೀನಿ ಅಂತ ಅಂದ್ರೆ ಸುಮ್ನೆ ಬಿಟ್ಬಿಡುತ್ತಾ? ಅಯ್ಯಯ್ಯೋ, ನಮ್ದು ಮನೆ ಬಿಟ್ಟು ಹೊರಸ್ಬಿಡುತ್ತೆ ಆ ಮುದುಕಿ. ಹೆಂಗೋ ಬಿಡಮ್ಮ, ಗೌರಿ ಗೌರಿ ಗಂಡ ಇಬ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವ್ರಿಗೆ ಉಪಯೋಗ ಆಗುತ್ತೆ. ನಮ್ಗಂದ್ರೆ ಏನು ಕೆಲ್ಸ ಇಲ್ಲ, ನಾವು ಮನೆಗೆ ಇರ್ತೀವಿ, ಕೂಲಿ ಹೋಗಾರು. ಏನ್ ಮೈ ಬಗ್ಸಿ ನೆಲ ಒರ್ಸೋದು, ಕಸ ಗುಡ್ಸೋದು ಮಾಡೋಣ ಬಿಡ್ರಿ. ಇಂಥ ಮಿಷಿನ್ ತಂದು ನಮ್ಗೆ ಏನಾಗ್ಬೇಕಾಗೈತಿ? ಅವ್ರಂದ್ರೆ ಗಂಡ ಹೆಂಡತಿ ಇಬ್ರು ಕೆಲ್ಸಕ್ಕೆ ಹೋಗ್ತಾರೆ, ಅದಕ್ಕೆ ತಂದಿಕ್ಕೇಣವ್ರಿ. ಬರ್ರಿ ಹೋಗೋಣ, ನೋಡಿದ್ದ ಆತಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಎಂತೆಂತ ಮಿಷಿನ್ ಬಂದೇವೆ ಅಂತನ. ಈಗ ಏನೋ ಕಸ ಗುಡ್ಸೋದು, ನೆಲ ಒರ್ಸೋದು ಮಿಷಿನು ಬಂದೈತಂತೆ ನಮ್ಮೂರಾಗೆ. ನಮ್ ಗೌರಿರು ಒಂದ್ ಸ್ವಲ್ಪ ಇಬ್ರು ಗಂಡ ಹೆಂಡತಿ ಕೆಲ್ಸ ತಗಿದ್ದಾರೆ, ಅದಕ್ಕೇನೆ ತಂದಿಕ್ಕೊಂಡೆ. ಹೊಸ ಮನೆ ಬೇರೆ ಅಲ್ಲ, ತಂದೇವ್ರಿ. ಕೆಲಸ ಮಾಡಕ್ ಆಗಲ್ಲ ಅಂತಾನೆ. ನಮ್ಮಂತರೆಲ್ಲ ತರಕ್ ಆಗಲ್ಲ, ಬಡವರು ರೈತರು ಕೂಲಿ ಮಾಡ್ಕೊಂಡ್ ತಿಂಬರೆಲ್ಲ ತರಕ್ ಆಗಲ್ಲ ಇಂಥವೆಲ್ಲ. ದುಡ್ಡಿರೋ ತೋತ್ತಾರ ಅಷ್ಟೇನೆ. ಸರಿ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.